ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ಒಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನೀವೆಲ್ಲ ಕೇಳ್ತಾ ಇರುವಂತ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗ್ತಾ ಇದೆ. ಏನ್ ಪ್ರಶ್ನೆ? ಇ ವಿ ಆಟೋಗಳ ಬಗ್ಗೆ ಪ್ರಶ್ನೆ ಕೇಳ್ತಿರಲ್ವಾ, ಅದಕ್ಕೆ ಉತ್ತರ ಸಿಗ್ತಾ ಇದೆ. ನಾನು ಬಂದಿದ್ದೀನಿ ವಿದ್ಯುತ್ ಟೆಕ್ ಆಫೀಸ್ಗೆ, ಬನ್ನಿ. ನಾನು ಎಲೆಕ್ಟ್ರಿಕ್ ಆಟೋ ಬಗ್ಗೆ ವಿಡಿಯೋ ಹಾಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸಾಮಾನ್ಯವಾಗಿ ಕೇಳುವಂತ ಪ್ರಶ್ನೆಗಳು ಏನಪ್ಪಾ ಅಂತಂದ್ರೆ, ಹಣ ಫೈನಾನ್ಸ್ ಸಿಗುತ್ತಾ, ಬ್ಯಾಟ್ರಿ ಕೆಟ್ಟೋದ್ರೆ ಏನ್ ಮಾಡೋದು, ಲೋನ್ಗೆ ಬೇಕಾದ ಡಾಕ್ಯುಮೆಂಟ್ ಏನು, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇವಾಗ ಸಿಗ್ತಾ ಇದೆ. ಸೊ ನಾನ್ ಬಂದಿದ್ದೀನಿ ವಿದ್ಯುತ್ ಟೆಕ್ ಆಫೀಸ್ಗೆ. ನಮ್ ಜೊತೆ ಇದ್ದಾರೆ ಕಾರ್ತಿಕ್ ಸರ್, ಇಲ್ಲಿನ ಮ್ಯಾನೇಜರ್. ತುಂಬಾ thank you sir, ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ ಮತ್ತೆ ಇಲ್ಲಿ ವಿಡಿಯೋ ಶೂಟ್ಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ.
ನಮಸ್ಕಾರ. ಹ್ಮ್ ತೊಂದರೆ ಇಲ್ಲ, ಬನ್ನಿ ನಮ್ಮ ಆಫೀಸ್ ನೋಡೋಣ ಹಾಗೆ.
ಖಂಡಿತ ಸರ್, ಬನ್ನಿ.
ಸೊ ಬನ್ನಿ ಹೀಗೆ, ಇದೇ ನಮ್ಮ ಆಫೀಸು.
ತುಂಬಾ ಚೆನ್ನಾಗಿದೆ ಸರ್. ಸೊ ಸ್ಟಾರ್ಟ್ ಮಾಡೋಣ ಸರ್.
ಖಂಡಿತ, ಏನೇನ್ ಡೌಟ್ಸ್ ಇದೆ ಎಲ್ಲ ನಿಮ್ದು ಒಂದೊಂದೇ ಮಾತಾಡೋಣ.
ಖಂಡಿತ ಸರ್, ಯಾಕಂತಂದ್ರೆ ನಾನು ನಾರ್ಮಲ್ ಆಗಿ ವಿಡಿಯೋ ಮಾಡಿದ ತಕ್ಷಣ ಕೆಳಗಡೆ ಬರುವಂತ ಕೆಲವೊಂದು ಕಮೆಂಟ್ಗಳನ್ನ ನಾನು ಆರಿಸ್ಕೊಂಡು ತಂದಿದ್ದೀನಿ, ಅದನ್ನ ನಿಮ್ಗೆ ಕೇಳ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್ ಶೋರ್, ಖಂಡಿತ ನಿಮ್ದೆಲ್ಲ ಡೌಟ್ಸು ಮಾತಾಡೋಣ ಬಗ್ಗೆ.
ಸರ್ ಸರ್ ನನಗೆ ನಾರ್ಮಲ್ ಆಗಿ ಬರುವಂತ ಕ್ವಶನ್ಗಳಿಂದ ನಾನು ಸ್ಟಾರ್ಟ್ ಮಾಡ್ತೀನಿ.
ಹ್ಮ್.
ಫಸ್ಟ್ ಥಿಂಗ್ ಬಂದ್ಬಿಟ್ಟು, ಇ ವಿ ಆಟೋ ಏನಿದೆಯಲ್ಲ ಸಿ ಎನ್ ಜಿಗಿಂತ ಒಂದು ಒಂದೂವರೆ ಲಕ್ಷ ಕಾಸ್ಟ್ ಕಾಸ್ಟ್ಲಿ ಇದೆ. ಅದಲ್ಲದೆ ಇ ವಿ ಆಟೋದಲ್ಲಿ ಒಂದು ಹೆದರಿಕೆ ಇರುತ್ತೆ, ಏನಪ್ಪಾ ಅಂತಂದ್ರೆ ಬ್ಯಾಟ್ರಿ ಪ್ರಾಬ್ಲಮ್ ಬ್ಯಾಟ್ರಿ ಪ್ರಾಬ್ಲಮ್ ಆಗ್ಬೋದು, ಅದು ಇದು ಅಂತ ಸ್- ಇರುತ್ತೆ ಒಂದು ಟೆನ್ಷನ್.
ಹ್ಮ್ ಹ್ಮ್
ಇದು ವರ್ತ್ ಇದೆಯಾ ಅಥವಾ ವರ್ತ್ ಇಲ್ವಾ?
ಓಕೆ, ಖಂಡಿತ ಒಳ್ಳೆ ಪ್ರಶ್ನೆ ಇದು. ಸುಮಾರು ಜನಕ್ಕೆ ಡೌಟ್ಸ್ ಇದೆ. ಸೊ ಒನ್ ಬೈ ಒನ್ ನಾವು ಮಾತಾಡ್ತಾ ಹೋಯ್ತಂದ್ರೆ, ಡಿಫ್ರೆನ್ಸ್ ಮಾತಾಡ್ತಾ ಹೋಯ್ತಂದ್ರೆ, ಇ ಇದು ಫಸ್ಟ್ ನಾ E M I break down ಕೊಡ್ತೀನಿ ನಿಮಗೆ. ಇ ಎಂ I ಬಂದ್ಬಿಟ್ಟು ಇ ವಿಸ್ ಅಲ್ಲಿ ನಿಮಗೆ ಹತ್ತರಿಂದ ಹನ್ನೆರಡು ಸಾವಿರ ಹೋಗುತ್ತೆ.
ಓಕೆ,
ಅದೇ ನೀವು ಸಿ ಎನ್ ಜಿ ತಗೊಂಡ್ರೆ ಎಂಟರಿಂದ ಒಂಬತ್ತು ಸಾವಿರ ಆಗುತ್ತೆ E M I. Second thing ನಾವು ಬಂತಂದ್ರೆ ಮೇಂಟೆನೆನ್ಸ್ ಕಾಸ್ಟ್. ಈ ಇ ವಿ ವೆಹಿಕಲ್ಸ್ ಬಂದ್ಬಿಟ್ಟು ಪ್ರತಿ ಹತ್ತು ಸಾವಿರ ಕಿಲೋಮೀಟರ್ಗೆ ಎರಡರಿಂದ ಮೂರ್ ಸಾವಿರ ಆಗುತ್ತೆ ಅಷ್ಟೇ. ಅದೇ ನಿಮಗೆ ಸಿ ಎನ್ ಜಿ ತಗೊಂಡ್ರೆ ನಿಮಗೆ ಪ್ರತಿಯೊಂದು ಇದ್ರಲ್ಲೂ ಎಂಟರಿಂದ ಹತ್ತು ಸಾವಿರ ಆಗುತ್ತೆ ಮೇಂಟೆನೆನ್ಸ್. ಮತ್ತೆ ಲಾಂಗ್ ರನ್ನಿಗೆ ನಾವು ಮಂತ್ಲಿ ಮೇಂಟೆನೆನ್ಸ್ ಕಾಸ್ಟ್ ನೋಡ ನೋಡ್ತಾ ಹೋಯ್ತಂದ್ರೆ ಅರವತ್ತರಿಂದ ತೊಂಬತ್ತು ರೂಪಾಯಲ್ಲಿ ನಿಮಗೆ ನೂರ್ ಕಿಲೋಮೀಟರ್ ಓಡುತ್ತೆ ಅದು ಮನೇಲಿ ಚಾರ್ಜ್ ಮಾಡಿ ಅಮೌಂಟ್ ಹೇಳ್ತಾ ಇರೋದು. ಅದೇ ನೀವು ಸಿ ಎನ್ ಜಿ ಅಲ್ಲಿ ಗ್ಯಾಸ್ ರೀಫಿಲ್ ಮಾಡ್ಬೇಕಂದ್ರೆ ಅದೇ ನಿಮಗೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ ಹಾ ನೂರ್ ಕಿಲೋಮೀಟರ್ ಓಡಕ್ಕೆ.
ಮಿನಿಮಮ್ ಅಷ್ಟೇ.
ಸೊ ಈ ಈ ಬೇಸಿಸ್ ನೆಲ್ಲ ನಾವು ಕನ್ಸಿಡರೇಷನ್ ಇಟ್ಕೊಂಡು ಲಾಂಗ್ ರನ್ ಅಲ್ಲಿ ನಿಮಗೆ ಇನಿಷಿಯಲಿ ಜಾಸ್ತಿ ಅನ್ಸ್ಬೋದು ಇ ವಿ ವೆಹಿಕಲ್ಸ್. ಅದೇ ಲಾಂಗ್ ರನ್ ಅಲ್ಲಿ ಮಂತ್ಲಿ ಮಂತ್ಲಿ ಬ್ರೇಕ್ ಡೌನ್ ಮಾಡ್ತಾ ಹೋಯ್ತಂದ್ರೆ ನಿಮಗೆ ಇ ವಿ ಖಂಡಿತ ನಿಮಗೆ ವ್ಯಾಲ್ಯೂಬಲ್ ಅನ್ಸುತ್ತೆ ನಿಮಗೆ.
ಇದೆಲ್ಲ ಸರಿಯಾಗಿದೆ ಸರ್, ಆದ್ರೆ ವಿದ್ಯುತ್ ಯಾವ ರೀತಿ ಹೆಲ್ಪ್ ಮಾಡುತ್ತೆ?
ಓಕೆ, ವಿದ್ಯುತ್ ನಮ್ಮಲ್ಲಿ ಒಂದು ಬ್ಯಾಸ್ ಅಂತ ಹೇಳಿ ಸರ್ವಿಸ್ ಇದೆ, ಬ್ಯಾಟ್ರಿ ಆಸ್ ಎ ಸರ್ವಿಸ್ ಅಂತ ಹೇಳಿ. ಇದರಲ್ಲಿ ನೀವು ನಾರ್ಮಲಿ ಮೂವತ್ತಾರು ಇಪ್ಪತ್ತ ನಾಲ್ಕು ತಿಂಗಳ ಅಥವಾ ಮೂವತ್ತಾರು ತಿಂಗಳಕ್ಕಿಂತ ಕಡಿಮೆ ಇ ಎಂ ಐ ತಗೊಂತಾರೆ. ಇದ್ರಲ್ಲಿ ನಾವು ಏನ್ ಮಾಡ್ತೀವಿ, ಈ ಸರ್ವಿಸ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಬ್ಯಾಟ್ರಿನ ಸಬ್ಸ್ಕ್ರಿಪ್ಷನ್ ಮಾಡೆಲ್ ಅಲ್ಲಿ ಕೊಡ್ತೀವಿ. ಸೊ ಕಸ್ಟಮರ್ ಎಷ್ಟು ಓಡಿಸ್ತಾರೋ ಕಿಲೋಮೀಟರ್ ಅಷ್ಟಕ್ಕೆ ನಾವು ಇ ಎಂ ಐ ಚಾರ್ಜ್ ಮಾಡ್ತೀವಿ.
ಆದ್ರೆ ಜನ ತುಂಬಾ ಹೆದರ್ತಾರೆ, ಏನಕ್ಕಂತಂದ್ರೆ ಆ ಮೂರ್ನಾಲ್ಕು ವರ್ಷ ಆದ್ಮೇಲೆ ಬ್ಯಾಟ್ರಿ ಓಕೆ ಆಗಿರುತ್ತಾ, ರೀಸೇಲ್ ವ್ಯಾಲ್ಯೂ ಇರುತ್ತಾ?
ರೀಸೇಲ್ ಬಗ್ಗೆ ಮಾತಾಡ್ಬೇಕಂದ್ರೆ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ, ನಾವು ನಮ್ಮ ಹತ್ರ ಬೈಬ್ಯಾಕ್ ಗ್ಯಾರಂಟಿ ಇದೆ. ಸೊ ಮೂರ್ ಮೂರ್ ವರ್ಷಕ್ಕೆ ನಾವು ಎಕ್ಸ್ ಶೋರೂಮ್ದು ನಲ್ವತ್ತು ಪರ್ಸೆಂಟ್ ಕೊಡ್ತೀವಿ, ನಾಲ್ಕು ವರ್ಷ ಆದ್ಮೇಲೆ ಎಕ್ಸ್ ಶೋರೂಮ್ದು ಮೂವತ್ತು ಪರ್ಸೆಂಟ್ ಗಂಟ ಕೊಡ್ತೀವಿ ನಾವು. ಇದರಿಂದ ನಿಮಗೆ ಲಾಂಗ್ ಟರ್ಮ್ ರಿಸ್ಕ್ ಏನು ಇರೋದಿಲ್ಲ ಈ ಬೈಬ್ಯಾಕ್ ಆಪ್ಷನ್ ಇರೋದ್ರಿಂದ.
ಓಕೆ, ನನಗೆ ಒಂದು ಕಾಡುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಿಬಿಲ್ ಸ್ಕೋರ್ ಕಮ್ಮಿ ಇದ್ರೆ ವಿದ್ಯುತ್ ಅವರು ಯಾವ ರೀತಿ ಹೆಲ್ಪ್ ಮಾಡ್ತಾರೆ?
ಓಕೆ, ಸಿಬಿಲ್ ಸ್ಕೋರ್ ಕಮ್ಮಿ ಇದ್ರೂ ತೊಂದರೆ ಇಲ್ಲ, ಆದ್ರೆ ರೀಪೇಮೆಂಟ್ ಹಿಸ್ಟ್ರಿ ಚೆನ್ನಾಗಿರ್ಬೇಕು. ಯಾಕಂದ್ರೆ ನಾವು ಕಷ್ಟ ಇದು ಲೋನ್ ಮಾಡ್ಬೇಕಾದ್ರೆ ನಾವು ಡೌನ್ ಪೇಮೆಂಟ್ ಇದು ಡೌನ್ ಪೇಮೆಂಟ್ ಅಂತೇಳಿ ನಾವು ಶೋರೂಮ್ ಅವ್ರಿಗೆ ಕೊಟ್ಬಿಡ್ತೀವಿ ಕೊಟ್ಬಿಟ್ಟಿರ್ತೀವಿ ಅಮೌಂಟ್ ನ. ಸೊ ಅದನ್ನ ರೀಪೇಮೆಂಟ್ ಮಾಡ್ಬೇಕಲ್ಲ, ಕಸ್ಟಮರ್ ಇಂದ ಇ ಎಂ ಐ ಮುಖಾಂತರ ರೀಪೇಮೆಂಟ್ ಮಾಡ್ಕೊಬೇಕಲ್ಲ. ಸೊ ಅದಕ್ಕೆ ಸಿಬಿಲ್ ಸ್ಕೋರ್ ಕಮ್ಮಿ ಇದ್ರೂ ತೊಂದರೆ ಇಲ್ಲ, ಅದ್ರ ರೀಪೇಮೆಂಟ್ ಹಿಸ್ಟ್ರಿ ಮುಂಚಿನ ರೀಪೇಮೆಂಟ್ ಹಿಸ್ಟ್ರಿ ಚೆನ್ನಾಗಿರ್ಬೇಕು ಕಸ್ಟಮರ್ದು. ಹಾಗೆ ಫಸ್ಟ್ ಟೈಮ್ ಯೂಸರ್ಸ್ ಅಂತೇಳಿ ಬರ್ತಾರೆ, ಅವರಿಗೆ ಮೈನಸ್ ಒನ್ ಅಂತೇಳಿ ಸ್ಕೋರ್ ಬರುತ್ತೆ. ಆ ತರ ಇದ್ರೂ ತೊಂದರೆ ಇಲ್ಲ, ಡಾಕ್ಯುಮೆಂಟ್ಸ್ ನ ಇದ್ ಮಾಡ್ಕೊಂಡು ನಾವು ಅಂತವರಿಗೂ ಲೋನ್ ಕೊಡ್ತೀವಿ.
ಸೂಪರ್ ಸರ್. ಆದ್ರೆ ಯಾವ್ಯಾವ ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ಸ್ವಲ್ಪ ತಿಳಿಸ್ತೀರಾ?
ಓಕೆ, ಕಸ್ಟಮರ್ಸ್ದು first basic K Y C documents ಬೇಕು. ಅದರಲ್ಲಿ PAN card, Aadhaar card include ಆಗುತ್ತೆ. ಮೂರ್ ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಇರುತ್ತೆ, ಅಡ್ರೆಸ್ ಪ್ರೂಫ್ ಇರುತ್ತೆ, ಮತ್ತೊಂದು ಫೋಟೋ ಬೇಕು ಕಸ್ಟಮರ್ದು. ಇದೆಲ್ಲ ಇತ್ತಂದ್ರೆ ಲೋನ್ ಇದಾಗುತ್ತೆ.
ಹೆಚ್ಚು ತಲೆನೋವೇನಿಲ್ಲ. ಆದ್ರೆ ನಮಗೊಂದು ಡೌಟ್ ಏನಪ್ಪಾ ಅಂತಂದ್ರೆ, ಇದರಲ್ಲಿ ಕಸ್ಟಮರ್ಸ್ಗೆ ಯಾರು ಹೆಲ್ಪ್ ಮಾಡ್ತಾರೆ?
ಖಂಡಿತ ಕಸ್ಟಮರ್ಸ್ಗೆ ಪ್ರತಿಯೊಂದು ಕಸ್ಟಮರಿಗೂ ನಮ್ಮ ಹತ್ರ ಡೆಡಿಕೇಟೆಡ್ ಸೇಲ್ಸ್ ಆಫೀಸರ್ ಇರ್ತಾರೆ. ಅವ್ರದ್ದು ಏನೇ ಡೌಟ್ಸ್ ಏನೇ ಇತ್ತಂದ್ರೆ ಅವ್ರು ಕ್ಲಾರಿಫೈ ಮಾಡ್ತಾರೆ. ಬ್ಯಾಕ್ ಎಂಡ್ ಅಲ್ಲಿ ನಾವು ಸೆಂಟ್ರಲ್ ಟೀಮ್ ಇಂದನೂ ಅವ್ರದ್ದು ಏನೇ ಡೌಟ್ಸ್ ಇತ್ತಂದ್ರೆ ಕ್ಲಾರಿಫೈ ಮಾಡ್ತೀವಿ.
ಇನ್ನೊಂದು ಪ್ರಶ್ನೆ ಸರ್, ರೂರಲ್ ಏರಿಯಾದಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳು ಕಮ್ಮಿ, ಚಾರ್ಜಿಂಗ್ ಒಂದು ತೊಂದರೆ ಆಗ್ಬೋದಾ?
ಹ್ಮ್ ಹೌದು, ಆ, ಇದು ಮುಂಚೆ ಪ್ರಾಬ್ಲಮ್ ಇದ್ದಿತ್ತು. ಸೊ ಮುಂಚೆ ಬರೀ ಸಾವಿರದ ಎಂಟುನೂರ ಹತ್ತತ್ರ ಚಾರ್ಜಿಂಗ್ ಸ್ಟೇಷನ್ಗಳು ಇದ್ದಿತ್ತು. ಈಗ ರೀಸೆಂಟ್ ಆಗಿ ಹತ್ತತ್ರ ಒಂಬತ್ತು ಸಾವಿರ ಚಾರ್ಜಿಂಗ್ ಸ್ಟೇಷನ್ ಕಾಮನ್ ಮ್ಯಾನ್ ಯಾರೇ ಹೋಗಿ ಚಾರ್ಜ್ ಮಾಡ್ಕೊಬಹುದು. ಸೊ ಇವಾಗ ಅದು ಬಿಟ್ಬಿಟ್ಟು ಇವಾಗ ಬರ್ತಾರೆ ಇ ವಿಸ್ ಎಲ್ಲದು ಆ, ಮನೆಯಲ್ಲೇ ಚಾರ್ಜ್ ಮಾಡ್ಕೊಳ್ಳುವಂತ ಫೆಸಿಲಿಟಿ ಇದೆ. ಸೊ ಕಸ್ಟಮರ್ಗಳು ಮನೆಯಲ್ಲೇ ಚಾರ್ಜ್ ಮಾಡ್ಕೊಬೋದು. ಸೊ ಮ್ಯಾಕ್ಸಿಮಮ್ ಅಂದ್ರೆ ನೂರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಓಡಿಸ್ತಾರೆ ಕಸ್ಟಮರ್ಗಳು ಪ್ರತಿ ದಿನಕ್ಕೆ. ಸೊ ಅವ್ರು ಆಬ್ವಿಯಸ್ಲಿ ಮೂರಿಂದ ನಾಲ್ಕು ಗಂಟೆ ಹೊತ್ತು ಮನೆಯಲ್ಲೇ ಚಾರ್ಜ್ ಮಾಡ್ಕೊಂಡ್ರೆ ಅವ್ರು ಆರಾಮ್ಸೆ ಹ್ಯಾಸಲ್ ಫ್ರೀ ಆಗಿ ಓಡಿಸ್ಬೋದು ಗಾಡಿಗಳನ್ನ.
ಸೂಪರ್ ಸರ್. ಇವತ್ತಿನ ಕೊನೆಯ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ಸ್ ಬಂದ್ರೆ ಅದು ಜನರಿಗೆ ತಲುಪ್ತಾ ಇಲ್ಲ, ಇದ್ರ ಬಗ್ಗೆ ನೀವೇನ್ ಕ್ರಮ ತಗೋತೀರಾ?
ಹ್ಮ್ ಹ್ಮ್ ಸೊ ಇದಕ್ಕೆ ನಾವು ಖಂಡಿತ ಹೆಲ್ಪ್ ಮಾಡ್ತೀವಿ. ನಾವು ವಿದ್ಯುತ್ ಮತ್ತೆ ಡೀಲರ್ಶಿಪ್ ಕಡೆಯಿಂದ ಆ ಪರ್ಟಿಕ್ಯುಲರ್ ತಿಂಗಳಲ್ಲಿ ಏನೇನ್ ಸ್ಕೀಮ್ಸ್ ಇರುತ್ತೆ ಅದೆಲ್ಲ ಕಸ್ಟಮರ್ಸ್ಗೆ ಮನವರಿಕೆ ಮಾಡ್ತೀವಿ ಅದನ್ನ.
ತುಂಬಾ thank you Karthik sir, ತುಂಬಾ ಒಳ್ಳೆ ಮಾಹಿತಿ ಶೇರ್ ಮಾಡಿದೀರಾ. ಹಾಗೆ ಇವತ್ತು ನಾವು ನೋಡಿದ್ವಿ ಏನಪ್ಪಾ ಅಂತಂದ್ರೆ E V versus C N G comparison ನೋಡಿದ್ವಿ, ಹಾಗೆ ವಿದ್ಯುತ್ ಬ್ಯಾಸ್ ಮಾಡೆಲ್ ನೋಡಿದ್ವಿ, ಸಿಂಪಲ್ ಡಾಕ್ಯುಮೆಂಟೇಶನ್ ಬಗ್ಗೆ, ಹಾಗೆ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ, ಹಾಗೆ ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆ ಆಟೋ ಬೇಕಾದ್ರೂ ಆಟೋ ಫಿನಾನ್ಸ್ ಬೇಕಾದ್ರೂ ವಿದ್ಯುತ್ ಖಂಡಿತವಾಗಿ ಹೆಲ್ಪ್ ಮಾಡುತ್ತೆ.
ಓಕೆ ಫ್ರೆಂಡ್ಸ್, ಇನ್ನೂ ಏನಾದರೂ ಪ್ರಶ್ನೆಗಳಿದ್ರೆ ಖಂಡಿತವಾಗ್ಲೂ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದರ ಉತ್ತರದೊಂದಿಗೆ ನಾನು ಬರ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಬನ್ನಿ, ನಮ್ ಕೋ ಕೋ ಫೌಂಡರ್ ಹತ್ರ ಮಾತಾಡೋಣ.
ನಮಸ್ಕಾರ ಸರ್, ಆಟೋ ಕನ್ನಡಿಗ ಇವರೇ ವಿದ್ಯುತ್ co founder. Thank you sir, thank you so much.